ಕೊಲೆ ಮಾಡಿ ಜೈಲು ಸೇರಿರುವ ಪೊರ್ಕಿಗೆ ಕ್ಷಣ ಕ್ಷಣಕ್ಕೂ ಕೂಡ ಶಾಕ್ ಎದುರಾಗ್ತಾ ಇದೆ. ಮತ್ತಿನ್ಯಾವ ಫೋಟೋ ರಿಲೀಸ್ ಆಗುತ್ತೋ ಅಂತ darshan ಕೆಂಡ ಕಾರ್ತಿದ್ದಾರಂತೆ.
ಕಂಬಿ ಹಿಂದೆ ಇರೋ ಕಾಟೇರನಿಗೆ ಶಾಕ್. ರೇಣುಕಾಸ್ವಾಮಿ ಫೋಟೋ ನೋಡಿ ಸಿಟ್ಟಾದ ದಾಸ. ಬೇಲ್ ಚಿಂತೆಯಲ್ಲೇ ಮಾನಸಿಕವಾಗಿ ಕುಗ್ಗಿದ ಪೊರ್ಕಿ. ಪರಪ್ಪನ ಪಂಜರದಿಂದ ಬಳ್ಳಾರಿ ಬಂಧಿಖಾನೆಗೆ ಶಿಫ್ಟ್ ಆಗಿರುವ ಪೊರ್ಕಿ ಟೆನ್ಷನ್ ನಲ್ಲಿದ್ದಾನೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಕೆಲ ಫೋಟೋಗಳು ರಿಲೀಸ್ ಆಗ್ತಾ ಇರುವ ಬೆನ್ನಲ್ಲೇ ದರ್ಶನ್ಗೆ ದಿಗಿಲು ಹುಟ್ಟಿಸಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಗಾತ್ರ ನೋಡಿ ಬಳ್ಳಾರಿ ಜೈಲಿನಲ್ಲಿರುವ darshan ಅಷ್ಟೊಂದು ಸಾಕ್ಷಿಗಳ ಅಂತ ಹೌಹಾರಿದ್ದಂತೆ. ಚಿಕ್ಕ ಚಿಕ್ಕ ಮಾಹಿತಿಯನ್ನು ಕೂಡ ಇಲ್ಲಿ ದಾಖಲಿಸಲಾಗಿದೆ. ಚಾರ್ಜ್ ಶೀಟ್ ಬದಲಾದ ಸಾಕ್ಷಿಗಳು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿವೆ. ಇದರಿಂದ ಜಾಮೀನು ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿ darshan ಇದ್ದಾರೆ. ಇದೇ ಚಿಂತೆಯಲ್ಲಿ ದಿನದಿಂದ ದಿನಕ್ಕೆ darshan ಮಾನಸಿಕವಾಗಿ ಕುಗ್ತಾ ಇದ್ದಾರೆ. ದಿನವಿಡೀ ಜಾಮೀನು ಗುಂಗಿನಲ್ಲಿಯೇ ಕಾಲ ಕಳೀತಾ ಇದ್ದಾರೆ. ಜಾಮೀನು ಚಿಂತೆಯಲ್ಲಿಯೇ ಇರೋದ್ರಿಂದ ದರ್ಶನ್ಗೆ ರಾತ್ರಿ ನಿದ್ದೆಯೂ ಬರ್ತಾ ಇಲ್ಲ, ಜೈಲ್ ಊಟಾನೂ ಸೇರ್ತಾ ಇಲ್ವಂತೆ. ಇನ್ನೆಷ್ಟು ದಿನ ಬಳ್ಳಾರಿ ಜೈಲ್ನಲ್ಲಿ ನರಕ ಅನುಭವಿಸಬೇಕು ಅನ್ನೋ ಚಿಂತೆ ಕಾಡ್ತಾ ಇದೆಯಂತೆ. Bureau report, Republic Kannada.
ಕೊಲೆ ಮಾಡಿ ಜೈಲು ಸೇರಿರುವ ಪೊರ್ಕಿಗೆ ಕ್ಷಣ ಕ್ಷಣಕ್ಕೂ ಕೂಡ ಶಾಕ್ ಎದುರಾಗ್ತಾ ಇದೆ. ಮತ್ತಿನ್ಯಾವ ಫೋಟೋ ರಿಲೀಸ್ ಆಗುತ್ತೋ ಅಂತ darshan ಕೆಂಡ ಕಾರ್ತಿದ್ದಾರಂತೆ.
ಕಂಬಿ ಹಿಂದೆ ಇರೋ ಕಾಟೇರನಿಗೆ ಶಾಕ್. ರೇಣುಕಾಸ್ವಾಮಿ ಫೋಟೋ ನೋಡಿ ಸಿಟ್ಟಾದ ದಾಸ. ಬೇಲ್ ಚಿಂತೆಯಲ್ಲೇ ಮಾನಸಿಕವಾಗಿ ಕುಗ್ಗಿದ ಪೊರ್ಕಿ. ಪರಪ್ಪನ ಪಂಜರದಿಂದ ಬಳ್ಳಾರಿ ಬಂಧಿಖಾನೆಗೆ ಶಿಫ್ಟ್ ಆಗಿರುವ ಪೊರ್ಕಿ ಟೆನ್ಷನ್ ನಲ್ಲಿದ್ದಾನೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಕೆಲ ಫೋಟೋಗಳು ರಿಲೀಸ್ ಆಗ್ತಾ ಇರುವ ಬೆನ್ನಲ್ಲೇ ದರ್ಶನ್ಗೆ ದಿಗಿಲು ಹುಟ್ಟಿಸಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಗಾತ್ರ ನೋಡಿ ಬಳ್ಳಾರಿ ಜೈಲಿನಲ್ಲಿರುವ darshan ಅಷ್ಟೊಂದು ಸಾಕ್ಷಿಗಳ ಅಂತ ಹೌಹಾರಿದ್ದಂತೆ. ಚಿಕ್ಕ ಚಿಕ್ಕ ಮಾಹಿತಿಯನ್ನು ಕೂಡ ಇಲ್ಲಿ ದಾಖಲಿಸಲಾಗಿದೆ. ಚಾರ್ಜ್ ಶೀಟ್ ಬದಲಾದ ಸಾಕ್ಷಿಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿವೆ. ಇದರಿಂದ ಜಾಮೀನು ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿ darshan ಇದ್ದಾರೆ. ಇದೇ ಚಿಂತೆಯಲ್ಲಿ ದಿನದಿಂದ ದಿನಕ್ಕೆ darshan ಮಾನಸಿಕವಾಗಿ ಕುಗ್ತಾ ಇದ್ದಾರೆ. ದಿನವಿಡೀ ಜಾಮೀನು ಗುಂಗಿನಲ್ಲಿಯೇ ಕಾಲ ಕಳೀತಾ ಇದ್ದಾರೆ. ಜಾಮೀನು ಚಿಂತೆಯಲ್ಲಿಯೇ ಇರೋದ್ರಿಂದ ದರ್ಶನ್ಗೆ ರಾತ್ರಿ ನಿದ್ದೆಯೂ ಬರ್ತಾ ಇಲ್ಲ, ಜೈಲ್ ಊಟಾನೂ ಸೇರ್ತಾ ಇಲ್ವಂತೆ. ಇನ್ನೆಷ್ಟು ದಿನ ಬಳ್ಳಾರಿ ಜೈಲ್ನಲ್ಲಿ ನರಕ ಅನುಭವಿಸಬೇಕು ಅನ್ನೋ ಚಿಂತೆ ಕಾಡ್ತಾ ಇದೆಯಂತೆ. Bureau report, Republic Kannada.
ಕೊಲೆ ಮಾಡಿ ಜೈಲು ಸೇರಿರುವ ಪೊರ್ಕಿಗೆ ಕ್ಷಣ ಕ್ಷಣಕ್ಕೂ ಕೂಡ ಶಾಕ್ ಎದುರಾಗ್ತಾ ಇದೆ. ಮತ್ತಿನ್ಯಾವ ಫೋಟೋ ರಿಲೀಸ್ ಆಗುತ್ತೋ ಅಂತ darshan ಕೆಂಡ ಕಾರ್ತಿದ್ದಾರಂತೆ.
ಕಂಬಿ ಹಿಂದೆ ಇರೋ ಕಾಟೇರನಿಗೆ ಶಾಕ್. ರೇಣುಕಾಸ್ವಾಮಿ ಫೋಟೋ ನೋಡಿ ಸಿಟ್ಟಾದ ದಾಸ. ಬೇಲ್ ಚಿಂತೆಯಲ್ಲೇ ಮಾನಸಿಕವಾಗಿ ಕುಗ್ಗಿದ ಪೊರ್ಕಿ. ಪರಪ್ಪನ ಪಂಜರದಿಂದ ಬಳ್ಳಾರಿ ಬಂಧಿಖಾನೆಗೆ ಶಿಫ್ಟ್ ಆಗಿರುವ ಪೊರ್ಕಿ ಟೆನ್ಷನ್ ನಲ್ಲಿದ್ದಾನೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಕೆಲ ಫೋಟೋಗಳು ರಿಲೀಸ್ ಆಗ್ತಾ ಇರುವ ಬೆನ್ನಲ್ಲೇ ದರ್ಶನ್ಗೆ ದಿಗಿಲು ಹುಟ್ಟಿಸಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಗಾತ್ರ ನೋಡಿ ಬಳ್ಳಾರಿ ಜೈಲ್ನಲ್ಲಿರುವ darshan ಅಷ್ಟೊಂದು ಸಾಕ್ಷಿಗಳ ಅಂತ ಹೌಹಾರಿದ್ದಂತೆ. ಚಿಕ್ಕ ಚಿಕ್ಕ ಮಾಹಿತಿಯನ್ನು ಕೂಡ ಇಲ್ಲಿ ದಾಖಲಿಸಲಾಗಿದೆ. ಚಾರ್ಜ್ ಶೀಟ್ ಬದಲಾದ ಸಾಕ್ಷಿಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿವೆ. ಇದರಿಂದ ಜಾಮೀನು ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿ darshan ಇದ್ದಾರೆ. ಇದೇ ಚಿಂತೆಯಲ್ಲಿ ದಿನದಿಂದ ದಿನಕ್ಕೆ darshan ಮಾನಸಿಕವಾಗಿ ಕುಗ್ತಾ ಇದ್ದಾರೆ. ದಿನವಿಡೀ ಜಾಮೀನು ಗುಂಗಿನಲ್ಲಿಯೇ ಕಾಲ ಕಳೀತಾ ಇದ್ದಾರೆ. ಜಾಮೀನು ಚಿಂತೆಯಲ್ಲಿಯೇ ಇರೋದ್ರಿಂದ ದರ್ಶನ್ಗೆ ರಾತ್ರಿ ನಿದ್ದೆಯೂ ಬರ್ತಾ ಇಲ್ಲ, ಜೈಲ್ ಊಟಾನೂ ಸೇರ್ತಾ ಇಲ್ವಂತೆ. ಇನ್ನೆಷ್ಟು ದಿನ ಬಳ್ಳಾರಿ ಜೈಲ್ನಲ್ಲಿ ನರಕ ಅನುಭವಿಸಬೇಕು ಅನ್ನೋ ಚಿಂತೆ ಕಾಡ್ತಾ ಇದೆಯಂತೆ. Bureau report, Republic Kannada.
ಕೊಲೆ ಮಾಡಿ ಜೈಲು ಸೇರಿರುವ ಪೊರ್ಕಿಗೆ ಕ್ಷಣ ಕ್ಷಣಕ್ಕೂ ಕೂಡ ಶಾಕ್ ಎದುರಾಗ್ತಾ ಇದೆ. ಮತ್ತಿನ್ಯಾವ ಫೋಟೋ ರಿಲೀಸ್ ಆಗುತ್ತೋ ಅಂತ darshan ಕೆಂಡ ಕಾರ್ತಿದ್ದಾರಂತೆ.
ಕಂಬಿ ಹಿಂದೆ ಇರೋ ಕಾಟೇರನಿಗೆ ಶಾಕ್. ರೇಣುಕಾ Swamy photo ನೋಡಿ ಸಿಟ್ಟಾದ ದಾಸ, ಬೇಲ್ ಚಿಂತೆಯಲ್ಲೇ ಮಾನಸಿಕವಾಗಿ ಕುಗ್ಗಿದ ಪೊರ್ಕಿ. ಪರಪ್ಪನ ಪಂಜರದಿಂದ ಬಳ್ಳಾರಿ ಬಂಧಿಖಾನೆಗೆ ಶಿಫ್ಟ್ ಆಗಿರುವ ಪೊರ್ಕಿ ಟೆನ್ಷನ್ ನಲ್ಲಿದ್ದಾನೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಕೆಲ ಫೋಟೋಗಳು ರಿಲೀಸ್ ಆಗ್ತಾ ಇರುವ ಬೆನ್ನಲ್ಲೇ ದರ್ಶನ್ಗೆ ದಿಗಿಲು ಹುಟ್ಟಿಸಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಗಾತ್ರ ನೋಡಿ ಬಳ್ಳಾರಿ ಜೈಲ್ನಲ್ಲಿರುವ ದರ್ಶನ್ ಅಷ್ಟೊಂದು ಸಾಕ್ಷಿಗಳ ಅಂತ ಹೌಹಾರಿದ್ದಂತೆ. ಚಿಕ್ಕ ಚಿಕ್ಕ ಮಾಹಿತಿಯನ್ನು ಕೂಡ ಇಲ್ಲಿ ದಾಖಲಿಸಲಾಗಿದೆ. ಚಾರ್ಜ್ ಶೀಟ್ ಬದಲಾದ ಸಾಕ್ಷಿಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿವೆ. ಇದರಿಂದ ಜಾಮೀನು ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿ ದರ್ಶನ್ ಇದ್ದಾರೆ. ಇದೇ ಚಿಂತೆಯಲ್ಲಿ ದಿನದಿಂದ ದಿನಕ್ಕೆ ದರ್ಶನ್ ಮಾನಸಿಕವಾಗಿ ಕುಗ್ತಾ ಇದ್ದಾರೆ. ದಿನವಿಡೀ ಜಾಮೀನು ಗುಂಗಿನಲ್ಲಿಯೇ ಕಾಲ ಕಳೀತಾ ಇದ್ದಾರೆ. ಜಾಮೀನು ಚಿಂತೆಯಲ್ಲಿಯೇ ಇರೋದ್ರಿಂದ ದರ್ಶನ್ಗೆ ರಾತ್ರಿ ನಿದ್ದೆಯೂ ಬರ್ತಾ ಇಲ್ಲ, ಜೈಲ್ ಊಟಾನೂ ಸೇರ್ತಾ ಇಲ್ವಂತೆ. ಇನ್ನೆಷ್ಟು ದಿನ ಬಳ್ಳಾರಿ ಜೈಲ್ನಲ್ಲಿ ನರಕ ಅನುಭವಿಸಬೇಕು ಅನ್ನೋ ಚಿಂತೆ ಕಾಡ್ತಾ ಇದೆಯಂತೆ. Bureau report, Republic Kannada.
ಕೊಲೆ ಮಾಡಿ ಜೈಲು ಸೇರಿರುವ ಪೊರ್ಕಿಗೆ ಕ್ಷಣ ಕ್ಷಣಕ್ಕೂ ಕೂಡ ಶಾಕ್ ಎದುರಾಗ್ತಾ ಇದೆ. ಮತ್ತಿನ್ಯಾವ ಫೋಟೋ ರಿಲೀಸ್ ಆಗುತ್ತೋ ಅಂತ ದರ್ಶನ್ ಕೆಂಡ ಕಾರ್ತಿದ್ದಾರಂತೆ.
ಕಂಬಿ ಹಿಂದೆ ಇರೋ ಕಾಟೇರನಿಗೆ ಶಾಕ್. ರೇಣುಕಾಸ್ವಾಮಿ ಫೋಟೋ ನೋಡಿ ಸಿಟ್ಟಾದ ದಾಸ, ಬೇಲ್ ಚಿಂತೆಯಲ್ಲೇ ಮಾನಸಿಕವಾಗಿ ಕುಗ್ಗಿದ ಪೊರ್ಕಿ. ಪರಪ್ಪನ ಪಂಜರದಿಂದ ಬಳ್ಳಾರಿ ಬಂಧಿಖಾನೆಗೆ ಶಿಫ್ಟ್ ಆಗಿರುವ ಪೊರ್ಕಿ ಟೆನ್ಷನ್ ನಲ್ಲಿದ್ದಾನೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಕೆಲ ಫೋಟೋಗಳು ರಿಲೀಸ್ ಆಗ್ತಾ ಇರುವ ಬೆನ್ನಲ್ಲೇ ದರ್ಶನ್ಗೆ ದಿಗಿಲು ಹುಟ್ಟಿಸಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಗಾತ್ರ ನೋಡಿ ಬಳ್ಳಾರಿ ಜೈಲ್ನಲ್ಲಿರುವ ದರ್ಶನ್ ಅಷ್ಟೊಂದು ಸಾಕ್ಷಿಗಳ ಅಂತ ಹೌಹಾರಿದ್ದಂತೆ. ಚಿಕ್ಕ ಚಿಕ್ಕ ಮಾಹಿತಿಯನ್ನು ಕೂಡ ಇಲ್ಲಿ ದಾಖಲಿಸಲಾಗಿದೆ. ಚಾರ್ಜ್ ಶೀಟ್ ಬದಲಾದ ಸಾಕ್ಷಿಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿವೆ. ಇದರಿಂದ ಜಾಮೀನು ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿ ದರ್ಶನ್ ಇದ್ದಾರೆ. ಇದೇ ಚಿಂತೆಯಲ್ಲಿ ದಿನದಿಂದ ದಿನಕ್ಕೆ ದರ್ಶನ್ ಮಾನಸಿಕವಾಗಿ ಕುಗ್ತಾ ಇದ್ದಾರೆ. ದಿನವಿಡೀ ಜಾಮೀನು ಗುಂಗಿನಲ್ಲಿಯೇ ಕಾಲ ಕಳೀತಾ ಇದ್ದಾರೆ. ಜಾಮೀನು ಚಿಂತೆಯಲ್ಲಿಯೇ ಇರೋದ್ರಿಂದ ದರ್ಶನ್ಗೆ ರಾತ್ರಿ ನಿದ್ದೆಯೂ ಬರ್ತಾ ಇಲ್ಲ, ಜೈಲ್ ಊಟಾನೂ ಸೇರ್ತಾ ಇಲ್ವಂತೆ. ಇನ್ನೆಷ್ಟು ದಿನ ಬಳ್ಳಾರಿ ಜೈಲ್ನಲ್ಲಿ ನರಕ ಅನುಭವಿಸಬೇಕು ಅನ್ನೋ ಚಿಂತೆ ಕಾಡ್ತಾ ಇದೆಯಂತೆ. Bureau report, Republic Kannada.